ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಷಯ ಜ್ಞಾನಗಂಗಾ. ಸ್ನೇಹಿತರೆ, ನೀವು ನೋಡಬಹುದು, ಜಾತ್ರೆಗಳಲ್ಲಾಗಿರಬಹುದು, ಸ್ಕೂಲ್ ಕಾಲೇಜಿಗೆ ಹೋಗುವಾಗ, ಮನೆ ಹತ್ತಿರ, ಟೆಂಪಲ್ ಹತ್ತಿರ, ಮಾರ್ಕೆಟ್ಗೆ ಹೋಗುವಾಗ ಎಲ್ಲಿ ನೋಡಿದರೂ ಜ್ಞಾನ ಗಂಗಾ, ಜ್ಞಾನ ಗಂಗಾ. ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಅತಿಯಾಗಿ ಹೆಚ್ಚು ಪ್ರಚಾರವಾಗುತ್ತಿರುವ ಬುಕ್ಕು ಅಂದರೆ ಜ್ಞಾನಗಂಗಾ. ಸ್ನೇಹಿತರೆ, ಇವರು ನಿಜವಾಗಲೂ ಫ್ರೀ ಕೊಡ್ತಾರಾ? ಈ ಜ್ಞಾನದಲ್ಲಿ ಅಂತದ್ದೇನಿದೆ? ಯಾರೆಲ್ಲ ಈ ಪುಸ್ತಕವನ್ನು ಪಡೆದಿದ್ದಾರೆ ಮತ್ತು ಸ್ವಯಂ ಆ ಪುಸ್ತಕವನ್ನು ಓದಿದ್ದಾರೆ ಅವರ ಅನುಭವವನ್ನು ತಿಳಿದುಕೊಳ್ಳೋಣ.
ಪಾಂಪ್ಲೆಟ್ ಸಿಕ್ತು. ಆ ಪಾಂಪ್ಲೆಟ್ಸಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ತಂದೆ ತಾಯಿ ಯಾರು, ದುರ್ಗಾ ಮಾತೆಯ ಗಂಡ ಯಾರು, ನಾವು ಇಷ್ಟೊಂದು ಪೂಜೆ ಪುನಸ್ಕಾರ ಮಾಡಿದ್ರು ನಾವು ಯಾಕಿನ್ನೂ ದುಃಖಿಗಳಾಗಿದ್ದೀರ ಅನ್ನೋದು ಒಂದು ಹತ್ತು ಕ್ವಶನ್ಗಳಿದ್ದು. ಈ ಹತ್ತು ಕ್ವಶನ್ಗಳಲ್ಲಿ ನನ್ನ ಹತ್ರ ಉತ್ತರ ಇರಲಿಲ್ಲ. ಯಾಕೆಂದ್ರೆ ನಾನು ಚಿಕ್ಕ ಹುಡುಗನಿಂದನೂ ಭಕ್ತಿ ಮಾಡ್ತಾ ಇದ್ದೆ, ಇದೇ ಫೈನಲ್ ಅನ್ಕೊಂಡಿದ್ದೆ. ಯಾಕೆಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರಿಗಿಂತ ಇನ್ನೂ ಮೇಲ ಅಂತ ದೇವ್ರು ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿರಲಿಲ್ಲ. ಈ ಎಲ್ಲ ಜ್ಞಾನ ಬೇಕು ಅಂದ್ರೆ ನೀವು ಜ್ಞಾನಗಂಗಾ ಪುಸ್ತಕ ಓದಿ ಅಂತ ಅದರೊಳಗಿತ್ತು. ಹಾಗಾಗಿ ನಾವು ನಮ್ಮ ಅಡ್ರೆಸ್ಸು, ಪಿನ್ ಕೋಡು ಮತ್ತು ಫೋನ್ ನಂಬರ್ ಎಲ್ಲ ಹಾಕಿ ಕಳ್ಸಿದ ಮೇಲೆ ನಮಗೆ ಆ ಪುಸ್ತಕ ಸಿಕ್ತು.
ನಮ್ಮ ರಿಲೇಟಿವ್ನಲ್ಲಿ ಬಂದು ಹೇಳಿದ್ರು, ಈ ತರ ಒಂದು ಉಚಿತ ಪುಸ್ತಕ ಇದೆ ಜ್ಞಾನಗಂಗಾ ಅಂತ ಹೇಳ್ಬಿಟ್ಟು ಆಧ್ಯಾತ್ಮಿಕ ಪುಸ್ತಕ. ನಮಗೆ ಆಧ್ಯಾತ್ಮಿಕ ಪುಸ್ತಕ ಮೊದಲಿಂದನೂ ಅಂದ್ರೆ ಆಸೆ ಆಸಕ್ತಿ ಇತ್ತು. ಹಂಗಾಗಿ ಅವ್ರು ಹೇಳಿದ್ವಿ. ಅವ್ರೊಂದು ಟ್ವೆಂಟಿ ಡೇಸ್ ಅಲ್ಲಿ ನಮಗೆ ಆ ಪುಸ್ತಕ ಆನ್ಲೈನ್ ಮುಖಾಂತರ ತರಿಸಿ.
Gnyana ganga ಮತ್ತು ಬದುಕುದಾರಿ ಬುಕ್ಕು ಕೇವಲ ಇಪ್ಪತ್ತು ರೂಪಾಯಿಗೆ ಎರಡು ಬ- ಬರ್ತಾವ ತಗೋರಿ ಅಂದರು. ಆ ಬುಕ್ ತೊಗೊಂಡಿದ್ದೀವಿ. ಆ ತಗೊಂಡು ನಾವು ಬುಕ್ ಓದಿದ್ದೀವಿ. ಅದರಲ್ಲಿ ಬದುಕುದಾರಿಯಲ್ಲಿ ಹೆಂಗೆ ಬದುಕಬೇಕು, ಜ್ಞಾನಗಂಗಾದಲ್ಲಿ ಸೃಷ್ಟಿ ದರ್ಶನ ಎಲ್ಲ ಓದಿದ್ದೀವಿ. ಮತ್ತು ಅದರಲ್ಲಿ ಎಲ್ಲ ಗ್ರಂಥಗಳ ವಿವರಣೆ, ಆರು ಶಾಸ್ತ್ರ, ಅಠಾರ ಪುರಾಣ, ನಾಲ್ಕು ವೇದ, ಗೀತೆ, ದೇವಿ ಮಹಾಪುರಾಣ ಇವೆಲ್ಲ ಅದರಲ್ಲಿ ಏನೇನಿದೆ ಎಲ್ಲ ಇದರಲ್ಲಿ ಡಿಸ್ಕಸ್ ತೆಗೆದು ಬರೆದು.
ಅದರಲ್ಲಿ ನಿಜವಾದ ಭಕ್ತಿ ಮಾರ್ಗ ಇದೆ. ಯಾಕೆಂದರೆ ಮನಮುಖಿ ಪೂಜೆ ಮಾಡೋದ್ರಿಂದ ಯಾವುದೇ ಫಲ ಇಲ್ಲ ಅನ್ನೋದು ನಮಗೆ ಅವ ಆ ಪುಸ್ತಕ ಓದ್ಮೇಲೆ ಗೊತ್ತಾಯಿತು. ಯಾಕೆಂದರೆ ಶಾಸ್ತ್ರವಿಧಿಯಾಗಿ ನಾವು ತ್ಯಾಗ ಮಾಡಿ ಎಷ್ಟೇ ಪೂಜೆ ಪುನಸ್ಕಾರ ದಾನ ಧರ್ಮ ಮಾಡಿದ್ರೂ ಅದರಿಂದ ಫಲ ಸಿಗಲ್ಲ ಅನ್ನೋದು ನಮಗೆ ಸ್ಪಷ್ಟವಾಗಿ ಆ ಪುಸ್ತಕದಲ್ಲಿದೆ. ಅದು ನಮಗೆ ಸದ್ಗ್ರಂಥಗಳಾಗಿರುವಂಥ ಭಗವದ್ಗೀತೆ ಆಗಿರ್ಬೋದು, ಪುರಾಣಗಳಾಗಿರ್ಬೋದು, ವೇದಗಳಾಗಿರ್ಬೋದು, ಬೈಬಲ್ಲು, ಕುರಾನು ಎಲ್ಲ ಸದ್ಗ್ರಂಥಗಳ ಸಾರ ಈ ಜ್ಞಾನಗಂಗಾ ಪುಸ್ತಕದಲ್ಲಿದೆ.
ಪೂನಾದಲ್ಲಿ ನಮಗೆ ಜ್ಞಾನಗಂಗಾ ಅಂತ ಬುಕ್ ಸಿಕ್ತು. ಆ ಬುಕ್ಕಿಗೆ ಓದೇವ್ರಿ ಫಸ್ಟು. ಓದ್ಮೇಲೆ ಕೆಲವು ವಿಷಯಗಳೆಲ್ಲ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ವು. ಯಾ ಡಿಫ್ರೆಂಟ್ ಅಂದ್ರೆ ಯಾವ ಥರ ಅಂದ್ರೆ, ಇದು ನಾವು ಏನು ಈಗ ಸದ್ಯಕ್ಕೆ ಭಕ್ತಿ ಮಾರ್ಗದಲ್ಲಿ ಏನು ನಾವು ನ- ಮಾಡ್ತಾ ಇದೀವಿ ಅದಕ್ಕೆ ಬಿಟ್ಟು ಇದು ಏನು, ಇದು ಒಂದು ಆ, ಅಂದ್ರೆ ನಮ್ಮ ಶ್ರೀಮದ್ ಭಗವದ್ಗೀತೆ ನಾಲ್ಕು ವೇದಗಳ ಅನುಸಾರ ಅದರಲ್ಲಿ ಕೆಲವು ರೆಫರೆನ್ಸ್ ಬರೆದು ಬರೆಯಲಾಗಿದ್ ಬರೆಯಲಾಗಿದ್ ನಾವು ಓದೇವ್ರಿ. ಓದ್ಮೇಲೆ ಒಮ್ಮೆ ಒಮ್ಮೆಗೆ ಒಮ್ಮೆ ತಕ್ಷಣ ಆ ಬುಕ್ಕಿನ ಮೇಲೆ ವಿಶ್ವಾಸ ಆಗ್ಲಿಲ್ಲ. ಅದಕ್ಕೆ ಏನ್ ಮಾಡಿದೇವ್ರಿ, ಇದು ಯಾಕೋ ಹೇಗ್ ಬರ್ದಿದ್ದಾರೆ, ಏನ್ ಬರ್ದಿದ್ದಾರೆ ಇದಂತ ಅದು ಪ್ರಮಾಣ ಮಾಡೋದಕ್ಕೋಸ್ಕರ ನಾವು ಪೂನಾದಲ್ಲಿ ಒಂದು ಲೈಬ್ರರಿ ಐತ್ರಿ, ಆ ಲೈಬ್ರರಿಗೆ ಹೋಗಿ ಶ್ರೀಮದ್ ಭಗವದ್ಗೀತೆ ಮತ್ತು ನಾಲ್ಕು ವೇದವನ್ನು ಓಪನ್ ಮಾಡಿ ಆ ಗಿ ಏನ್ ಜ್ಞಾನಗಂಗಾ ಬುಕ್ಕಿನಲ್ಲಿ ಬರೆಯಲಾಗಿದೆ ಅದು ಏನ್ ಕರೆಕ್ಟ್ ಬರ್ದಿದಾರ ಅಥವಾ ತಪ್ಪು ಬರ್ದಾರ ಅಂತ ಒಂದ್ಸಲ ಟ್ಯಾಲಿ ಮಾಡೋಕ್ಕೋಸ್ಕರ ನಾ ಅದು ಪೂರ್ಣ ಬುಕ್ ಎಲ್ಲ ಓದ್ಬಿಟ್ಟೆ ಸರ್. ಓದಾದ್ಮೇಲೆ ಆ ಒಂದು ಹೊಸ ವಿಷಯ ಬಗ್ಗೆ ಗೊತ್ತಾಯ್ತು, ಆಧ್ಯಾತ್ಮಿಕ ಬಗ್ಗೆ ಎಲ್ಲ.
ಗೊತ್ತಾಯ್ತು. ಅದಕ್ಕೋಸ್ಕರ ಇದು ಚೆನ್ನಾಗಿದೆ, ಒಂದು ಎಲ್ಲ ಒಂದು ಕೆಟ್ಟದನ್ನು ಬಿಟ್ಟು ಒಂದು ಒಳ್ಳೆ ಹಾದಿಗೆ ಹೋಗುವಂತ ಇದು ಮಾರ್ಗ ಇದೆ ಅಂತ ಅನಿಸ್ತು. ಆವಾಗ ಹೋಗಿ ನಾವು ದೀಕ್ಷೆ ತಗೊಂಡಿದ್ದೀವಿ.
ನಮ್ಮ ಫ್ರೆಂಡ್ ಒಬ್ಬ ಸಜೆಸ್ಟ್ ಮಾಡ್ದ, ಏನಂದರೆ ಒಂದು ಜ್ಞಾನ ಗಂಗಾ ಅಂತೇಳಿ ಒಳ್ಳೆ ಪುಸ್ತಕ ಇದೆ, ಧಾರ್ಮಿಕ ಪುಸ್ತಕ ಇದೆ, ಅದನ್ನು ಫ್ರೀ ಕೂಡ ಸಿಗ್ತಾ ಇದೆ, ಫೇಸ್ಬುಕ್ನಲ್ಲಿ ಆರ್ಡ್ರ್ ಮಾಡಿದ್ರೆ ಫ್ರೀ ಸಿಗ್ತಾ ಇದೆ, ಅದು ಒಂದು ಸಾರಿ ತರ್ಸ್ಕೊಂಡು ನೀನು ಓದು, ಚೆನ್ನಾಗಿದೆ ಅಂತ ಹೇಳೋದು ಸಜೆಸ್ಟ್ ಮಾಡ್ದ. ಅದು ಸಜೆಸ್ಟ್ ಮಾಡಿದ ನಂತರ ಒಂದು ಸುಮಾರು ಒಂದು ತಿಂಗಳಲ್ಲಿ ಯಾವ ಥರ ನಾವು ಈ ದೇಹವನ್ನು ಸಂರಕ್ಷಣೆಗಾಗಿ ಹೆಂಗೆ ನಮ್ಗೆ ಊಟದ ಅವಶ್ಯಕತೆ ಇದೆ, ಆತ್ಮಕ್ಕೂ ಕೂಡ ಅದರದೇ ಆದಂಥ ಒಂದು ಆಹಾರ ಇದೆ. ಅದು ಏನಂದರೆ ತತ್ವಜ್ಞಾನ. ತತ್ವಜ್ಞಾನ ಆತ್ಮದ ಆಹಾರ ಆಗಿದೆ. ದೇವರು ಯಾವ ಕಡೆ ಇದ್ದಾನೆ, ಎಲ್ಲಿದ್ದಾನೆ, ನಿಜವಾದ ಪರಮಾತ್ಮ ಎಲ್ಲಿ, ಇಲ್ಲಿವರೆಗೆ ದೇಖಂ ದೇಖಿ ಅಂದರೆ ಒಬ್ಬರಿಂದ ಒಬ್ಬರು ಆಚರಣೆ ಮಾಡ್ಕೊಂಡು ಬಂದಂಥ ಭಕ್ತಿ ಮಾಡಿದ್ವಿ. ಯಾರೋ ನಮ್ಮ ಮುತ್ತಜ್ಜನಿಂದ ಅಜ್ಜ ಹೇಳಿದ್ರು, ತಾತ ಹೇಳ್ದ, ಮುಂದೆ ನಮ್ಮಪ್ಪ ಹೇಳ್ದ, ಅದ್ರ ಹಿನ್ನೆಲೆ ಏನು ಗೊತ್ತಿಲ್ಲ. ಹಿಂಗೆ ಮಾಡ್ಬೇಕಂದ್ರೆ ಅಷ್ಟು ಮಾಡ್ಕೊಂಡು ಬಂದಿದೀವಿ ಅಷ್ಟೇ ಭಕ್ತಿ. ಅದ್ರ ಯಾರು ಎಲ್ಲಿಂದ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲ. ಈ ಪುಸ್ತಕ ಅಥವಾ ಗುರುಗಳದ ಸತ್ಸಂಗ ಕೇಳಿದ ನಂತರ ನಮ್ ಕಾಡ್ತಿರುವಂಥ ಪ್ರಶ್ನೆಗಳಿಗೆ ಎಲ್ಲ ಉತ್ತರ ಸಿಗ್ತಾ ಇತ್ತು.
ಶಾಸ್ತ್ರ ವಿರುದ್ಧ ಭಕ್ತಿ ಮಾಡೋದ್ರಿಂದ ಯಾವುದೇ ಲಾಭವಿಲ್ಲ ಅಂತೇಳಿ ಭಗವದ್ಗೀತೆಯಲ್ಲಿ ಅವರು ಪ್ರಮಾಣ ಸಮೇತ ಹೇಳಿದರು. ಹೀಗಾಗಿ ನಾವು ಮಾಡ್ತಿರೋ ಭಕ್ತಿ ವ್ಯರ್ಥ ಅಂತ ಅನಿಸ್ತು. ಇದರಿಂದ ನಾವು ಸಂತ ರಾಂಪಾಲ್ಜಿ ಮಹಾರಾಜ್ ಅವರ ಶರಣದಲ್ಲಿ ಬಂದೀವಿ.
ನಮ್ಮ ಊರಾಗ ಮಂದಿ ನನಗೆ ಇವ ಎಷ್ಟು ಕಷ್ಟನಾಗಿದ್ದವ ಹಿಂಗೆ ಹ್ಯಾಂಗ ಆದತ್ತ ಅವರಿಗೆಲ್ಲ ಹುಚ್ಚ ಹಿಡ್ದಾರ ಈಗ ನಮ್ಮ ಊರಾಗ ಮಂದಿಗೆ. ಮೊದಲ ಭಯಂಕರ ಕುಡಿಯವ ತಿನ್ನವ, ಈಗ ಹೆಂಗೆ ಒಳ್ಳೇದಾತು, ಇವ ಸಾಯ್ತಾನತ್ತೀರಿ ನಮ್ಮ ಊರಾಗ ಎಲ್ಲರೂ ನನಗೆ. ಇನ್ನೊಂದು ಭಾಳ ದಿನದಾಗ ಇಲ್ಲತ್ತೀರಿ. ಈ ಪರಮಾತ್ಮಂದ ಶಾಸ್ತ್ರದ ಪ್ರಕಾರ ನಾವು ಏನು ಮಾಡೀವಿ ನೋಡ್ರಿ, ನಮಗೆಲ್ಲ ಒಳ್ಳೇದಾಗ್ಯದ ರೀ.
ನಾನು ಗೌರ್ಮೆಂಟ್ ಹೈಸ್ಕೂಲ್ ಹೆಡ್ ಮಾಸ್ಟರ್ ಆಗಿ ನಿವೃತ್ತಿಯಾಗಿದ್ದೀನಿ. ಎಲ್ಲ ಭೂಮಿ ಮೇಲಿರುವಂಥ ಎಲ್ಲ ಏನು ಗುರುಗಳದಾರ, ಇವರು ಸರಿಯಾದ ಮನಸ್ಸಿಗೆ ಬಂದಂಥ ವಿಚಾರಗಳನ್ನ ಹೇಳ್ಕೊತ ಹೊಂಟರ ಹೊರತಾಗಿ ನಮ್ಮ ಹಿಂದೂ ಧರ್ಮದ ಗ್ರಂಥಗಳ ಆಧಾರದ ಮೇಲೆ ಈಗ ನಾಲ್ಕು ವೇದಗಳು, ಹದಿನೆಂಟು ಪುರಾಣಗಳು, ಏನು ನಮ್ಮ ಅಧ್ಯಾತ್ಮ ಪುಸ್ತಕಗಳದಾವು, ಅದರ ಆಧಾರ ಇಟ್ಕೊಂಡು ಯಾರೂ ಇವತ್ತಿಗೂ ಹೇಳಿಲ್ಲ. ನಿಜವಾದ ಒಂದು ಮಾರ್ಗದರ್ಶನ ಮಾಡಿದವರು ಅಂದ್ರೆ ಸಂತ ರಾಮಪಾಲ್ ಗುರುಗಳಂತ ನನಗೆ ಅನಿಸ್ತದೆ.
ಸಾವಿರಾರು ಮಂತ್ರ ಮಾಡ್ತಿದ್ದೆ, ಮಾಲ ಎಷ್ಟು ಮಾಡ್ತಿದ್ದೆ ನನ್ನ ನನಗೆ ಗುರ್ತಿಲ್ಲ, ಏನು ಮಾಡತ್ತಿದ್ದೆ ಅಂಬುದು ನನ್ನ ನನಗೆ ಗುರ್ತಿಲ್ಲ. ರಾತ್ರಿ ಮೂರು ಕೇಳಬೇಕು, ಮೂರಕ್ಕೆ ಎದ್ದು ಭಕ್ತಿ ಮಾಡಬೇಕು, ಯಾವಾಗ ಭಕ್ತಿ ಮಾಡಬೇಕು, ಯಾವಾಗ ಕಣ್ಣು ತೆರಿತ ಅವಾಗ ದೇವಿ ಭಕ್ತಿ ಮಾಡ್ತಾ ಇರ್ತಿದ್ದಾನ. ಈ ಈವನ್ ಪೂರ ಎಲ್ಲ ಬ್ರಹ್ಮಾಂಡ ಸಹಿತ ನಾನು ನೋಡೋಂಥ ಶಕ್ತಿ ಕೊಟ್ಟಳು ಕರೆ ನನಗೆ ತೃಪ್ತಿ ಇದ್ದಿಲ್ಲ. ನನಗೆ ಮೋಕ್ ಮಾರ್ಗ ಬೇಕಾಗಿತ್ತು, ನನಗೆ ಮೋಕ್ಷ ಮಾರ್ಗ ಬೇಕಾಗಿತ್ತು. ಬಟ್ ಮೋಕ್ಷ ಮಾರ್ಗ ಆಕಿ ಕೇಳಿದ್ರೆ ಇನ್ನೂ ಸಮಯ ಸಮಯ ಬಂದಿಲ್ಲ ಅಂತ ಹೇಳಿದ್ರು. ಆಮೇಲೆ ದರ್ಶನ ಆದ್ರೆ ನಾ ಕೇಳಿದೆ ಅವಳಿಗೆ, ನಾ ಮೋಕ್ಷ ಮಾರ್ಗ ಈಗಾದ್ರೆ ಹೇಳು ಅಂತ ಹೇಳಿದೆ. ದೇವಿ ತನ್ನ ಬೆನ್ ತಿರುಗಿ ನಿಂತಳು. ದೇವಿ ಆ ಮೋಕ್ಷ ಮಾರ್ಗ ಆಕಿ ಗುರ್ತೇ ಇದ್ದಿಲ್ಲ. ಮೋಕ್ಷ ಮಾರ್ಗ ಗುರ್ತಿಂದಾಗ ನನಗೆ ಹೇಳಲ್ಲ ಹೋದ್ಮ್ಯಾಗ ನಾ ಪೌರಾನಾದೆ.
ಡಾಬಾದಲ್ಲಿ ಕೆಲಸ ಮಾಡುತ್ತಾ ಕೋಳಿ ಕಂಡ ಎಲ್ಲ ಕಡಿತಾ ಎಲ್ಲ ಕುಡಿಯೋದು ಅದು ಭಾಳಷ್ಟು ನಮ್ಗೆ ಇದು ಇತ್ತು ಸರ್.
ಕುಡಿಬೇಕಾದ್ರೆ ಮುಂಜಾನೆ ಅದರ್ಲಿಂದೆ ಮಾರಿ ತೊಳ್ಕೊಂಡು ಕುಡ್ದಿದ್ದೇವ್ರಿ ಇದ್ದಿದ್ದೇವೆ ಸರ್. ನಾನು ಗುಟ್ಕಾ, ತಂಬಾಕು ಭಾಳಷ್ಟು ವಾಪರಿಸ್ತಿದ್ದೆ ಸರ್. ಭಾಳಷ್ಟು ನಾವು ತಿಂತಿದ್ದೇವೆ ಸರ್. ಒಂದು ದಿನಕ್ಕೆ ಒಂದೊಂದು ನೂರು ನೂರು ರೂಪಾಯಿ ಗುಟ್ಕಾ ತಿಂತಿದ್ದೆ ಸರ್. ಇಂಥವೆಲ್ಲ ಎಲ್ಲಿ ಎಲ್ಲಿ ಹೋದರೂ ಕೂಡ ನಮ್ಗೆ ಕಂಟ್ರೋಲ್ ಆಗಿಲ್ಲ ಸರ್. ಕುಡಿಯೋದು ಕೂಡ ನನ್ಗೆ ಗೋಳಿ ಕೊಟ್ಟಿದ್ದಾರೆ ಎಲ್ಲ ಮನೆಯಲ್ಲಿ ಎಲ್ಲ ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ ಸರ್ ನಮ್ಮ ಮನೆಯಲ್ಲಿ.
ಗುರುಗಳು ಏನಂತಾರೆ, ಯಾವ ದೇವತೆಗೆ ಯಾವ ಬೀಜ ಮಂತ್ರ ಅದ, ಯಾವ ಮೂಲ ಮಂತ್ರ ಅದ, ಅವುಗಳನ್ನ ಜಪಿಸ್ರಿ ನೀವು. ಅವು ಶಾಸ್ತ್ರದೊಳಗೆ ಅದಾವ, ಭಗವದ್ಗೀತೆ ಒಳಗದಾವು, ವೇದದೊಳಗದಾವು, ಏನ್ ಪುರಾಣಗಳದಾವಲ್ಲ, ಹದಿನೆಂಟು ಪುರಾಣಗಳೊಳಗದಾವು, ಅವುಗಳನ್ನ ಜಪಿಸ್ರಿ. ಅವುಗಳನ್ನ ಜಪಿಸೋದ್ರ ಮೂಲಕ ಮಾತ್ರ ನಿಮ್ಗೆ ಆತ್ಮ ಕಲ್ಯಾಣ ಆಗ್ತದೆ. ಯಾವ ಧರ್ಮಗಳನ್ನ ಪರಿವರ್ತನೆ ಮಾಡಂಗಿಲ್ಲ, ಇದು ಸನಾತನ ಧರ್ಮ.
ನಾವು ಮುಂಚೆ ಏನ್ ಮಾಡ್ತಾ ಇದ್ದೀವಿ ಸಾಧನೆ, ಪೂಜೆ ಅದು ಎಲ್ಲವೂ ಶಾಸ್ತ್ರ ಅನುಸಾರ ಇಲ್ಲ ಅನ್ನೋದು ಗೊತ್ತಾಯ್ತು. ಭಗವದ್ಗೀತೆಯಲ್ಲಿ ಹದಿನಾರನೇ ಅಧ್ಯಾಯ ಇಪ್ಪತ್ತ್ ಮೂರನೇ ಶ್ಲೋಕದಲ್ಲಿ ಹೇಳಲಾಗಿದೆ, ಅಂದ್ರೆ ಶಾಸ್ತ್ರ ಅನುಸಾರ ಭಕ್ತಿ ಮಾಡಿದ್ರೆ ಮಾತ್ರ ಮಾನವನಿಗೆ ಲಾಭಗಳು ದೊರಕ್ತವೆ ಅಂದ್ಬಿಟ್ಟು, ಇಲ್ಲಾಂದ್ರೆ ದೊರಕೋದಿಲ್ಲ. ಅದಕ್ಕಾಗಿ ನನಗೆ ಗೊತ್ತಾಯ್ತು ಸರ್, ನಾವು ಇಲ್ಲಿವರೆಗೂ ನಾನು ಏನ್ ಮಾಡ್ಕೊಂಡು ಬಂದಿದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ, ಅದು ಯಾವುದು ಶಾಸ್ತ್ರ ಅನುಸಾರ ಇರಲಿಲ್ಲ ಅನ್ನೋದು ಗೊತ್ತಾಯ್ತು. ಚಿಕ್ಕ ವಯಸ್ಸಿನಿಂದ ಕಾಡ್ತಾ ಇರೋದು ಅದೇ, ಮಾನವನ ಮುಖ್ಯ ಉದ್ದೇಶ ಏನು, ನಾನು ಯಾಕೆ ಹುಟ್ಟಿದ್ದೀನಿ, ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಕಾಡ್ತಾ ಇತ್ತು. ಅದಕ್ಕಾಗಿ ಆ ಪ್ರಶ್ನೆಗಳನ್ನ ನಾವು ಹುಡುಕ್ತಾ ಹುಡುಕ್ತಾ ಹೋದಾಗ ನಂಗೆ ದೊರಕಿರೋದೇ ಸಂತ ರಾಂಪಾಲ್ಜಿ ಮಹಾರಾಜರ ಜ್ಞಾನ. ಅದು ಜ್ಞಾನ ಗೊತ್ತಾದ್ಮೇಲೆ ಗೊತ್ತಾಯ್ತು, ಇಲ್ಲ ಇದೇ ಪೂರ್ಣ ಮೋಕ್ಷ ಮಾರ್ಗ ಇದೆ, ಇದು ಬಿಟ್ರೆ ಬೇರೆ ಇಲ್ಲ ಅಂತ ಗೊತ್ತಾದ್ಮೇಲೆ ನಾನು ಅದನ್ನೆಲ್ಲ ತ್ಯಾಗ ಮಾಡ್ಬಿಟ್ಟು ಈ ಈ ಶರಣಲ್ಲಿ ಬಂದೆ ಸರ್. ಬಹಳ ಜನ ಅಂತಾರೆ ಸಂತ ರಾಂಪಾಲ್ಜಿ ಮಹಾರಾಜರು ದೇವಿ ದೇವತೆಗಳ ಪೂಜೆಯನ್ನು ಬಿಡಿಸುತ್ತಾರೆ ಅಂತ. ಅದು ಸುಳ್ಳಿದೆ ಸರ್. ಯಾಕಂದ್ರೆ ದೇವಿ ದೇವತೆಗಳ ಪೂಜೆಯನ್ನು ಬಿಡಿಸೋದಿಲ್ಲ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ವೇದಗಳಲ್ಲಿ ಮತ್ತೆ ಭಗವದ್ಗೀತಾ ಶಾಸ್ತ್ರಗಳಲ್ಲಿ ದೇವರಿಗೆ ಯಾವ ತರ ಪೂಜೆ ಮಾಡ್ಬೇಕು ಅನ್ನೋದು ವಿವರಣೆ ಇದೆಯೋ ಅದೇ ತರ ನಮ್ ದೇವಿ ದೇವತೆಗಳಿಗೂ ಯಾವ ತರ ಕರಿಬೇಕು ಅನ್ನೋದು ವೇದಶಾಸ್ತ್ರಗಳಲ್ಲಿ ಇದೆ. ಅದರ ಅನುಸಾರ ಆ ಮಂತ್ರ ಸಂತ ರಾಂಪಾಲ್ಜಿ ಮಹಾರಾಜರು ಹೇಳ್ಕೊಡ್ತಾರೆ ಸರ್. ಅವ್ರು ಯಾವುದೇ ತರ ದೇವಿ ದೇವತೆಗಳನ್ನು ಬಿಡಿಸುವುದಿಲ್ಲ.
ನೀವು ನೋಡಿದಿರಿ, ಬುಕ್ ಅನ್ನು ಪಡೆದು ಸತ್ಯ ಜ್ಞಾನವನ್ನು ತಿಳಿದುಕೊಂಡು ಸತ್ಯ ಸಾಧನೆಯನ್ನು ಮಾಡುತ್ತಿರುವ ಅನುಯಾಯಿಗಳ ವಿಚಾರ. ತಾವು ಸತ್ಯ ಜ್ಞಾನವನ್ನು ತಿಳಿದುಕೊಳ್ಳಿ, ಜ್ಞಾನ ಗಂಗಾ ಪುಸ್ತಕವನ್ನು ಓದಿ ಸ್ನೇಹಿತರೆ. ಉಚಿತವಾಗಿ ಪುಸ್ತಕ ಪಡೆಯಲು ಈ ನಂಬರ್ಗೆ ನಿಮ್ಮ ಪೂರ್ಣ ವಿಳಾಸವನ್ನು ವಾಟ್ಸಪ್ ಮಾಡಿ. ಈ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.